ಆಲೂರು ತಾಲೂಕಿನ ಶ್ರೀ ಬಸವೇಶ್ವರ ವಿದ್ಯಾಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದ ನವರಾತ್ರಿ ಉತ್ಸವ. ದ್ವಿತೀಯ ವರ್ಷದ ನವರಾತ್ರಿ ವೈಭವ ಉತ್ಸವವನ್ನು ಆಲೂರಿನ ಶ್ರೀ ಬಸವೇಶ್ವರ ವಿದ್ಯಾಶಾಲಾ ಆಡಳಿತ ವತಿಯಿಂದ ಒಂಬತ್ತು ದಿನಗಳಿಂದ ಶ್ರೀ ಮಹಾದೇವಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ಪೂಜಾ ಕಾರ್ಯಕ್ರಮವನ್ನು ಶ್ರೀ ಬಸವೇಶ್ವರ ವಿದ್ಯಾಶಾಲಾ ಆಡಳಿತಾಧಿಕಾರಿ ಹಾಗೂ ಸರ್ವಂ ಶಿವಂ ಸತ್ಯಂ ಜಯಂ ಸೇವಾ ಟ್ರಸ್ಟ್ ಸಂಸ್ಥಾಪಕರಾದ ಶ್ರೀ ದೀಪ್ರಾಜ್ ಅವರು ತಮ್ಮ ಕ್ಷೇತ್ರದ ಜನರಿಗೆ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು, ಜ್ಞಾನ ಜಯವನ್ನ ಕರುಣಿಸಲಿ ಎಂದು ಆಶೀರ್ವದಿಸಿದರು. ವರದಿ ಶಾಂತಾ ನಿಲುವಾಗಿಲು, N K S T V.
ನಮ್ಮ ಶ್ರೀ ಬಸವೇಶ್ವರ ವಿದ್ಯಾಶಾಲೆ ಆಲೂರು, ಇಲ್ಲಿ ನಾವು ದ್ವಿತೀಯ ವರ್ಷದ ನವರಾತ್ರಿ ಉತ್ಸವವನ್ನು ಆಚರಿಸ್ತಾ ಇದ್ದು, ಮೊದಲಿಗೆ ತಾಯಿ ಮಹಾಗೌರಿಯನ್ನ ಮತ್ತು ನಂತರದಲ್ಲಿ ಮಹಾಲಕ್ಷ್ಮಿಯನ್ನ, ನಂತರದಲ್ಲಿ ಮಹಾ ಸರಸ್ವತಿಯನ್ನ ಕೂರಿಸಿ ನಾವು ಒಂಬತ್ತು ದಿನಗಳ ಕಾಲ ಈಗ ನವರಾತ್ರಿ ಉತ್ಸವವನ್ನು ಕೈಗೊಂಡಿದ್ದೇವೆ. ಈ ನವರಾತ್ರಿ ಉತ್ಸವದಲ್ಲಿ ಪೋಷಕರಿಗೆ, ಸಾರ್ವಜನಿಕರಿಗೆ ಮತ್ತು ನಮ್ಮ ಶಾಲೆಯ ಮಕ್ಕಳಿಗೆ ಮತ್ತು ಬೇರೆ ಹೊರಗಿನ ಶಾಲೆಯ ಮಕ್ಕಳಿಗೂ ಕೂಡ ನಾವು ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ. ಎಲ್ಲ ಸ್ಪರ್ಧಾ ವಿಜೇತರಿಗೆ ಬಹುಮಾನಗಳನ್ನು ಎಲ್ಲ ನೀಡಿದ್ದೀವಿ. ಎಲ್ಲ ಪೋಷಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಪ್ರೋತ್ಸಾಹವನ್ನು ನೀಡಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿರ್ತವೆ. ಅವ್ರಿಗೆಲ್ಲರಿಗೂ ನಾವು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.